ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ನಾವಾಗಿ ಸೇರೋದಕ್ಕೆ sir, just join this meditation class.
Okay sir.
Guruji, good morning.
Happy morning, happy morning. ಇವತ್ತು Nature abundance meditation, ಪಕ್ರುತಿ ಸಮೃದ್ಧಿ ಧ್ಯಾನ ಅಂತ ಹೇಳಿದ್ರೆ ನಮ್ಮಲ್ಲಿರುವಂಥ ಶಕ್ತಿನ ನಾವು ಹೇಗೆ ಅದ್ಭುತವಾಗಿ ಆನಂದವಾಗಿ ತಗೊಂಡು ನಮ್ಮ ಶರೀರಕ್ಕೆ ಅದು ಅಳವಡಿಸ್ಕೋಬೋದು ಅಂತೇಳಿ. ಮುಖ್ಯವಾಗಿ ಟೆಸ್ಲಾ ಹೋಪೋಪೋನೋಪೋನೋ ಮೆಥಡಾಲಜೀಸ್ ಇವೆರಡೂ ಸೇರಿ ನಾವು ಅದ್ಭುತವಾಗಿ ನಮ್ಮ ಶರೀರದೊಳಗಡೆ ಇರುವಂಥ ಶಕ್ತಿಗಳನ್ನು ಇನ್ನಷ್ಟು ವೃದ್ಧಿಗೊಳಿಸ್ಕೊಂಡು ನಮ್ಮನ್ನು ಸಂಪೂರ್ಣವಾಗಿ ಈ ಪ್ರಕೃತಿ ಜೊತೆಯಲ್ಲಿ ಮಿಲನ ಮಾಡಿ ಆ ಪ್ರಕೃತಿನಲ್ಲಿರುವಂಥ ನಮ್ಮ ಪಂಚಭೂತಗಳು, ಪ್ರಕೃತಿನಲ್ಲಿರುವಂಥ ಪಂಚಭೂತಗಳು ಎಲ್ಲನೂ ನಮ್ಮದೇನೆ. ಅದನ್ನು ಸಮತೋಲನ ಸ್ಥಿತಿ ಕಾಪಾಡಿಕೊಳ್ಳೋದು ತುಂಬ ಬೇಕಾಗಿರುವಂಥದ್ದು. ನಾವು ಖಂಡಿತವಾಗಿ ನಾವು ಪ್ರಕೃತಿ ಜೊತೆಯಲ್ಲಿದ್ದಾಗ ನಮ್ಮ ಪ್ರತಿಯೊಂದೂ ಆನಂದವಾಗಿರುತ್ತೆ. ಈ ಆನಂದವನ್ನು ನಾವು ಹೇಗೆ ನಮಗೋಸ್ಕರ ಉಪಯೋಗಿಸ್ಕೋಬೋದು ಅಂತೇಳಿ ನೋಡಿದ್ದಾಗ ನಮಗೂ ನೂರಿಗೂ ನೂರು ಭಾಗ ನಮ್ಮ ಶರೀರದಲ್ಲಿ ಬೇಕಾಗಿರುವಂಥ ಆಕ್ಸಿಜನ್ ಮೂರು ಟೈಮು ಒಳಗಡೆ ತಗೊಳ್ತಾ ಇದ್ದೀವಿ. We are inhaling three times, retaining six times, exhaling exhaling another nine times. ಮೂರು ಸತಿ ಮೂರು ಕೌಂಟ್ ಒಳಗಡೆ ಶ್ವಾಸ ತಗೊಳ್ತಾ ಇದ್ವಿ, ಆರು ಕೌಂಟ್ ಒಳಗಡೆ ಇಟ್ಕೊಳ್ತಾ ಇದ್ವಿ, ಒಂಬತ್ತು ಟೈಮು ಒಂಬತ್ತು ಕೌಂಟ್ ಒಳಗಡೆ ಬಿಡ್ತಾ ಇದ್ವಿ.
Is a Tesla formula three six nine. Apart from that, we are following Ho'oponopono methodology. Ho'oponopono methodology first one we are following Tesla formula, second one we are following Ho'oponopono formula. Altogether we want to align our body with nature. ಪ್ರಕೃತಿನಲ್ಲಿ ನಮ್ಮ ಈ ಅದ್ಭುತವಾದ ಮಿಲನದಿಂದ ನಮಗೂ ಬೇಕಾಗಿರುವಂಥ ಆರೋಗ್ಯ ಮತ್ತು ಸಮೃದ್ಧಿ ಅಂತ ಹೇಳಿದ್ದಾಗ ನಮಗೂ ಬೇಕಾಗಿರುವಂಥ ಯಾವುದೇ ಬಯಕೆಗಳನ್ನ ತೀರ್ಸ್ಕೊಳ್ಳುವಂಥ ಒಂದು ಧ್ಯಾನ ಪದ್ಧತಿ. ಫಸ್ಟು ನಾವು ಮಾ ಏನೇ ಇಷ್ಟು ದಿನ ತಪ್ಪಾಗಿ ಮಾಡಿದರೆ ಅದನ್ನು ಕ್ಷಮಿಸೋಕೆ ಹೇಳ್ತಾ ಇದ್ದೀವಿ. ಜೊತೆಯಲ್ಲಿ ಪೃಥ್ವಿ ಮುದ್ರ, ಪೃಥ್ವಿ ಈ ರೀತಿಯಲ್ಲಿ ಮಾಡಿ ಹೆಬ್ಬೆರಳನ್ನ ಹೀಗೆ ಮಾಡಿದ್ದಾಗ ನಾವು ಸಮೃದ್ಧಿಯಾಗಿ ಸಮರ್ಥವಾಗಿ ನಮ್ಮಲ್ಲಿ ನಾವು ಈ ಧ್ಯಾನ ಮುದ್ರದಲ್ಲಿ ಪೃಥ್ವಿ ಧ್ಯಾನ ಮುದ್ರ, ಪೃಥ್ವಿ ಧ್ಯಾನ ಮುದ್ರ ಅಂತ ಹೇಳಿದ್ದಾಗ ನಾವು ಇಷ್ಟು ದಿನ ಮಾಡಿರುವಂಥ ಯಾವುದೇ ರೀತಿಯಲ್ಲಿ ತಪ್ಪುಗಳಿದ್ದಾಗ ಅದನ್ನು ಸರಿಪಡಿಸ್ಕೊಳ್ತಾ, ಆ ಸರಿಪಡಿಸ್ಕೊಂಡೋದನ್ನು ನಾವು ನಮಗೋಸ್ಕರ ಉಪಯೋಗಿಸ್ಕೊಂಡೋ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡಂಥದ್ದು ನಿಧಾನವಾಗಿ ನೆಮ್ಮದಿಯಾಗಿ ನಮ್ಮಲ್ಲಿರುವಂಥ ಗ್ರೌಂಡಿಂಗ್ ಮಾಡ್ತಾ ಇದ್ದೀವಿ. ಕಣ್ಮುಚ್ಚಿ ತೃಪ್ತಿಯಾಗಿ ನಮ್ಮನ್ನು ನಾವು ನಮ್ಮ ಪಾದಗಳಿಂದ ಒಂದು ಅದ್ಭುತವಾದ ಬೇರುಗಳು ಭೂಮಿ ಒಳಗಡೆ ಹೋಗ್ತಾ ಇದ್ದೀವಿ. We are grounding, really grounding. ನಿಜವಾದ ಒಂದು ಅದ್ಭುತವಾದ ಬೇರುಗಳು ನಮ್ಮ ಪಾದಗಳಿಂದ ಭೂಮಿ ಒಳಗಡೆ ಹೋಗ್ತಾ ಇದೆ. ಭೂಮಿನಲ್ಲಿರುವಂಥ ಕಲ್ಲು ಮಣ್ಣು ಒಳಗಡೆಗೆ ನಮ್ಮ ವೃಕ್ಷಗಳು ಹೇಗೆ ಭೂಮಿ ಒಳಗಡೆ ಹೋಗ್ತಾ ಇದೆಯಾ ಆ ರೀತಿಯಲ್ಲಿ ಸಂಪೂರ್ಣವಾದ ಸಮರ್ಥವಾದ ಬೇರುಗಳು, ದೃಢವಾದ ಬೇರುಗಳು ಎಲ್ಲ ಕಡೆನೂ ಹೋಗ್ತಾ ಇದೆ. ನಮ್ಮ ಸುತ್ತಮುತ್ತ ಇರುವಂಥ ಒಂದು ಅದ್ಭುತವಾದ ಆನಂದಮಯವಾಗಿರುವಂಥ ಪ್ರಕೃತಿನಲ್ಲಿ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಪ್ರಕೃತಿ ಒಳಗಡೆ ಹೋಗ್ತಾ ಇದ್ದೀವಿ.
ಆ ವಾತಾವರಣದಲ್ಲಿ ಭೂಮಿ ಒಳಗಡೆ ಹೋಗುವಾಗ ನೀರು, ಆಕ್ಸಿಜನ್, ನೈಟ್ರೋಜನ್, ಫಾಸ್ಫರಸ್ ಎಲ್ಲ ರೀತಿಯಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರುವಂಥ ಧಾತುಗಳು, ಎಲಿಮೆಂಟ್ಸ್ ಎಲ್ಲ ನಮ್ಮ ಶರೀರದ ಒಳಗಡೆ ಬರ್ತಾ ಇದೆ. We are penetrating deep to earth. ಭೂಮಿ ಒಳಗಡೆಗೆ ದೃಢವಾಗಿ ನಿರ್ಮಲವಾಗಿರೋಂಗೆ ಅನೇಕ ಬೇರುಗಳು ಭೂಮಿ ಒಳಗಡೆ ಹೋಗ್ತಾ ಇದೆ. ಸಮರ್ಥವಾಗಿ ಅನಂತವಾದ ಆನಂದಕ್ಕೆ ಸೋಪಾನವಾಗಿ ನಾವು ಇವತ್ತು ಗ್ರೌಂಡಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಪಾದಗಳಿಂದ ಪ್ರಾರಂಭವಾಗಿರುವಂತಹ ಒಂದು ಬೇರುಗಳು ಭೂಮಿ ಒಳಗಡೆ ಸುತ್ತೂನು, ನಮ್ಮ ಪಾದ ಸುತ್ತೂನು ಬೇರುಗಳು ರೆಡಿಯಾಗಿದೆ. ನಿಧಾನವಾಗಿ ನೆಮ್ಮದಿಯಾಗಿ ಗಮನ ಕೊಡ್ತಾ ಇದ್ದೀವಿ. ಆ ಬೇರುನಲ್ಲಿ ಇರುವಂಥ ಸಣ್ಣ ರಂಧ್ರಗಳಿಂದ ತುಂಬ ಅದ್ಭುತವಾದ ಶಕ್ತಿ ನಮ್ಮ ಶರೀರ ಸೇರ್ತಾ ಇದೆ. ಪಾದಗಳಿಂದ ನಮ್ಮ ಕಾಲುಗಳು, ತೊಡೆ, ಹಿಬ್ಬೊಟ್ಟೆ, ಹೊಟ್ಟೆ, ಎದೆ ಭಾಗ, ಕೈಗಳು, ಕತ್ತು, ಮೆದುಳು, ಪ್ರತಿಯೊಂದು ಭಾಗನೂ ಆನಂದವಾಗಿದೆ. ನಮ್ಮ ಕಿರುನಗುವಿನಿಂದ ಇನ್ನಷ್ಟು ಮತ್ತಷ್ಟು ಶಕ್ತಿ ಬರ್ತಾ ಇದೆ, ಆನಂದಮಯವಾಗಿರುವಂಥ ಶಕ್ತಿ. ನಮ್ಮ ಪಾದಗಳಿಂದ ಭೂಮಿ ಒಳಗಡೆ ಹೋಗಿರುವಂಥ ಬೇರುಗಳಿಂದ ಅನೇಕವಾದ ಶಕ್ತಿಗಳು ಬರ್ತಾ ಇದೆ. ಸಂಪೂರ್ಣವಾದ ಶರೀರ ಆವರಿಸ್ಕೊಳ್ತಾ ಇದೆ. ನಮ್ಮ ಶಕ್ತಿ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗೋದಕ್ಕೆ ಬೇಕಾಗಿರುವಂಥ nitrogen, phosphorus, calcium, magnesium, zinc, ನಮ್ಮ ಶರೀರಕ್ಕೆ ಏನು ಬೇಕಾಗಿದೆಯೋ ಪ್ರತಿಯೊಂದೂ ಭೂಮಿನಿಂದ ಬೇರು ರೂಪದಲ್ಲಿ, ಬೇರಿನ ರಂಧ್ರ ರೂಪದಲ್ಲಿ ನಮ್ಗೆ ಸ ಸರಬರಾಜು ಮಾಡ್ತಾ ಇದೆ. ನಮ್ಮ ಶರೀರದಲ್ಲಿ ಯಾವ ಭಾಗದಲ್ಲಿ ನೋವಿದ್ರೂ ಆ ನೋವಿಗೆ ಬೇಕಾಗಿರುವಂಥ ನೋವು ನಿವಾರಕವಾಗಿರುವಂಥ ಔಷಧಿ ಗುಣಗಳಿರುವಂಥ ಒಂದು ಅದ್ಭುತವಾದ ಶಕ್ತಿ ನಮ್ಮ ಶರೀರ ಸೇರ್ತಾ ಇದೆ. ಹೊಟ್ಟೆ ನೋವು, ನಮ್ಮ ಹೃದಯ ಭಾಗ, ಚೇ ಕೈಗಳು, ಕತ್ತು, ಮೆದುಳು, ಎಲ್ಲ ಭಾಗಗಳಿಗೂ ಅದ್ಭುತವಾದ ದಿವ್ಯ ಔಷಧಿಗಳು ಬರ್ತಾ ಇದೆ. ನಮ್ಗೆ ಈ ಶಕ್ತಿ ಕೊಡ್ತಾ ಇರುವಂಥ ಭೂಮಿ ಮಾ ಭೂಮಾತಕ್ಕೆ ಅರ್ತ್ ಎಲಿಮೆಂಟ್ ನಾವು ಕೃತಜ್ಞತಾ ಭಾವವಾಗಿ thank you ಅಂತ ಹೇಳ್ತಾ ಇದ್ದೀವಿ. We are showing our gratitude. ಕೃತಜ್ಞತಾ ಭಾವದಿಂದ ಈ ಆನಂದವನ್ನು ಅನುಭವಿಸ್ತಾ ಇದ್ದೀವಿ. ಪೃಥ್ವಿ ಮುದ್ರೆ ನಮ್ಮ ಶರೀರಕ್ಕೆ ಬೇಕಾಗಿರುವಷ್ಟು ಶಕ್ತಿ ಪೃಥ್ವಿನಿಂದ, ಭೂಮಿನಿಂದ ತಗೊಂಡು ಬರ್ತಾ ಇದೆ. ಮತ್ತು ನಮ್ಮ ಪಾದಗಳಿಂದ ಹೊರಟಿರುವಂಥ ಬೇರುಗಳು ಎಲ್ಲ ಭಾಗಗಳಿಗೂ ಹರಡಿ ಸದೃಢವಾಗಿ, ಸಮಸ್ಯೆ ರಹಿತವಾಗಿ ನಮ್ಮ ಕಾರ್ಯ ಕಾರ್ಯಕ್ಷಮತೆಯನ್ನು ಹೆಚ್ಚಿಸ್ತಾ ಇದೆ. ನಮ್ಮ ಆಫೀಸ್ನಲ್ಲಿರ್ಬೋದು, ನಮ್ಮ ಮನೆಯಲ್ಲಿರ್ಬೋದು, ಎಲ್ಲೇ ನಿಮ್ಗೆ ವಾಸ್ತು ದೋಷಗಳಿದ್ರೂ ಕಡಿಮೆ ಆಗುತ್ತೆ. ಭೂಮಿನಲ್ಲಿರುವಂಥ ಒಂದು ಅದ್ಭುತವಾದ ಗುಣಗಳನ್ನು ನಾವು ಅಳವಡಿಸ್ಕೊಳ್ತಾ ಇದ್ದೀವಿ. ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ನೆಗೆಟಿವ್ ಇದ್ರೂ ಈ ರೀತಿ ಧ್ಯಾನ ಮಾಡೋದರಿಂದ ಕನಿಷ್ಠ ಪಕ್ಷ ಇಪ್ಪತ್ತೊಂದು ದಿನ ಬಿಡದಂಗೆ ನೀವು ಧ್ಯಾನ ಮಾಡಿದರೆ ಖಂಡಿತವಾಗಿ ನಿಮ್ಗೆ ಅತ್ಯಂತ ಉನ್ನತವಾದ ಸ್ಥಾನ ಸಿಕ್ಕೋದು. ಇದು ರಿಲೇಷನ್ಶಿಪ್ ಇರ್ಬೋದು, ಮದುವೆಗಳಿರ್ಬೋದು, ಮದುವೆ ನಿಧಾನ ಆಗೋದಿರ್ಬೋದು, ಪ್ರತಿಯೊಂದಕ್ಕೂ ಈ ಧ್ಯಾನ ಪದ್ಧತಿನಿಂದ ಅವ್ರಿಗೆ ಬೇಕಾಗಿರೋದನ್ನು ಸಂಕಲ್ಪ ಧ್ಯಾನದಿಂದ ತುಂಬ ಉನ್ನತ ಮಟ್ಟವಾದ ರಿಸಲ್ಟ್ ಬಂದಿರೋರು ಉಂಟು.
ನಮ್ಮ ಬಯಕೆಗಳನ್ನು, ಈಗ ನಮ್ಗೆ ಆರೋಗ್ಯ ಬೇಕಾಗಿದೆ, ಹಣಕಾಸು ಬೇಕಾಗಿದೆ, ಯಾವುದಾದ್ರೂ ಒಂದು ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಬೆಳಗಿನ ಜಾವ ಮಾಡಿದ್ದಾಗ ಭೂಮಾತೆ, earth element can able to give you. ಪಂಚಭೂತಗಳಲ್ಲಿ ಅತ್ಯಂತ ಉನ್ನತವಾದದ್ದು ಬೇಕಾಗಿರುವಂಥದ್ದು ಭೂಮಿ, earth element. Easily we can penetrate, percolate into earth. ಭೂಮಿ ಒಳಗಡೆ ನಾವು ಸುಲಭವಾಗಿ ಹೋಗ್ಬೋದು. ಅಲ್ಲಿರುವಂಥ ಧನಕನಕ ವಸ್ತು ವಾಹನಾದ ಆಶೀರ್ವಾದಗಳನ್ನು ಪಂಚಭೂತಗಳಿಂದ ತಗೋಬೋದು. ಅತ್ಯಂತ ಉನ್ನತವಾದದ್ದು, ಉತ್ಕೃಷ್ಟವಾದದ್ದು, ಬೇಕಾಗಿರುವಂಥ ಒಂದು ಆನಂದವನ್ನು ಇದು ಬೆಳಗಿನ ಜಾವ ಕನಿಷ್ಠ ಪಕ್ಷ ಇಪ್ಪತ್ತೊಂದು ದಿನ ಮಾಡಿ ಸತ್ಫಲಿತಗಳನ್ನ ಖಂಡಿತವಾಗಿ ಸಿಕ್ಕುತ್ತೆ. ಉನ್ನತವಾಗಿ ಮಹೋನ್ನತವಾದ ಜೀವನಕ್ಕಾಗಿ ನಾವು ಇವತ್ತು ಧ್ಯಾನ ಮಾಡ್ತಾ ಇದ್ದೀವಿ. ಅತ್ಯಂತ ಉನ್ನತ ಮಟ್ಟದ್ದು ಮಹೋನ್ನತವಾದ ಜೀವನಕ್ಕಾಗಿ ಅತ್ಯಂತ ಅಮೂಲ್ಯವಾದ ಸಮಯವನ್ನು, ಬೆಳಗಿನ ಜಾವದ ಸಮಯವನ್ನು ನಾವು ಪ್ರಕೃತಿಯಲ್ಲಿ ಮಿಲನವಾಗಿ ನೇಚರ್ ಅಬಂಡೆನ್ಸ್ನಲ್ಲಿ ಇವತ್ತು ಭೂಮಾತನ ಧ್ಯಾನ ಮಾಡ್ತಾ ಇದ್ದೀವಿ. ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ನಮನವನ್ನು ಮಾಡ್ತಾ ಇದ್ದೀವಿ. ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಪಕ್ ಭೂಮಿರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭೂಮಿರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭೂಮಿರೂಪೇಣ ಸಂಸ್ಥಿತಃ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ನಾವು ಈ ಆನಂದವನ್ನು ಈ ಪ್ರಕೃತಿ ರೂಪವಾಗಿ, ಪ್ರಕೃತಿನಲ್ಲಿ ಅತ್ಯಂತ ಮುಖ್ಯವಾದದ್ದು ಭೂಮಿ ರೂಪದಲ್ಲಿ ನಮಗೂ ಕೊಡ್ತಾ ಇರುವಂಥ ಆ ಭೂಮಾತಕ್ಕೆ ಮತ್ತೊಂದು ಸತಿ ಕೃತಜ್ಞತಾಪೂರ್ವಕವಾಗಿ ನಮ್ಮ ಆತ್ಮ ಪೂರ್ವಕವಾಗಿ ನಾವು ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀವಿ, ಆತ್ಮ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀವಿ. ಉನ್ನತವಾದ ಮಹೋನ್ನತವಾದ ಆನಂದಮಯ ಮಯವಾಗಿರುವಂಥ ಈ ವಾತಾವರಣದಲ್ಲಿ ನಮ್ಮ ಪ್ರಕೃತಿ ಮಾತೆ, ಭೂಮಾತೆ ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. We are getting all kinds of blessings from earth element. ನಮ್ಮ ಶರೀರದಲ್ಲಿ ಆಗ್ತಾ ಇರುವಂಥ ಪರಿಣಾಮಗಳನ್ನು ನಾವು ಉನ್ನತ ಮಟ್ಟದಲ್ಲಿ ಗಮನ ಕೊಡ್ತಾ ಇದ್ದೀವಿ. ಮಹೋನ್ನತವಾಗಿದೆ. Observe your body, observe your roots. ಭೂಮಿಯೊಳಗಡೆ ನಿತ್ಯ ನಿರಂತರವಾಗಿ ಹೋಗಿ ನಮಗೆ ಬೇಕಾಗಿರುವಂಥವು ಸಮರ್ಪಕವಾಗಿ ತಕ್ಕೊಡ್ತಾ ಇದೆ. ನಿಮ್ಮ ಮನೆಯಲ್ಲಿ ಕಿರುಕಿದ್ರೆ ಮನೆಯಲ್ಲಿ, ಆಫೀಸ್ನಲ್ಲಿದ್ದರೆ ಆಫೀಸ್ನಲ್ಲಿ ಈ ರೀತಿ ಗ್ರೌಂಡಿಂಗ್ ಮಾಡಿದ್ದಾಗ ಇದು ತುಂಬ ಉಪಯೋಗ ಆಗಿರುವಂಥವು ಬೇಕಾದಷ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಒಬ್ಬರು ವಿದೇಶದಿಂದ ಫೋನ್ ಮಾಡಿ ನನಗೆ ಈ ಊರು ಕಿರುಕಾಗ್ತಾ ಇದೆ ಅಂತ ಹೇಳಿದ್ದಾಗ ಅವ್ರಿಗೆ ಈ ರೀತಿ ಧ್ಯಾನ ಮಾಡಿಸಿದ್ದಾಗ ಅವರು ತುಂಬ ಅಡ್ಜಸ್ಟ್ ಆಗಿದ್ದಾರೆ. ನಾವು ವಿದೇಶಕ್ಕೆ ಹೋಗೋಕ್ಕಿಂತ ಮುಂಚೆನೇ ಆ ದೇಶದ ವಾತಾವರಣಕ್ಕೆ ಹೊಂದ್ಕೊಂಡೋ ರೀತಿಯಲ್ಲಿ ಗ್ರೌಂಡಿಂಗ್ ಮಾಡ್ಕೋಬೋದು. ನೀವು ಯಾವುದೇ ಭೂಮಿನ ತಗೊಂಡೋಗಾಗಲಿ ಬೇಕಾಗಿರುವಂಥ ರೂಪದಲ್ಲಿ ಮಾಡಿದ್ದಾಗ ತುಂಬ ವಿಶೇಷವಾದ ಲಾಭಗಳಿದೆ. ನಿಮ್ಮ ಶರೀರಕ್ಕೆ ಬೇಕಾಗಿರುವಂಥ ಅದ್ಭುತವಾದ ಅಮೂಲ್ಯವಾದ ವಾತಾವರಣ ಕ್ರಿಯೇಟ್ ಮಾಡಿಕೊಂಡ ವಿಧಾನ. ನಿಧಾನವಾಗಿ ನಿಮ್ಮ ಶರೀರನ ನೀವು ಗ್ರೌಂಡಿಂಗ್ ಮಾಡೋ ರೀತಿನ ಗಮನ ಕೊಟ್ಟಾಗ ನಿಮ್ಗೆ ಗೊತ್ತಾಗುತ್ತೆ. ಪ್ರಶಾಂತವಾದ ವಾತಾವರಣದಲ್ಲಿ ಪ್ರಶಾಂತವಾಗಿ ನಾವು ಎಲ್ಲ ರೀತಿ ಶಕ್ತಿಗಳನ್ನು ತಗೊಳ್ತಾ ಇದ್ದೀವಿ. ಮಹೋನ್ನತವಾದ ವ್ಯಕ್ತಿತ್ವ, ಮಹೋನ್ನತವಾದ ಶಕ್ತಿ, ಧನಕನಕ ವಸ್ತು ವಾಹನಾದಿಗಳನ್ನು ತಗೊಂಡ ರೀತಿ.
We are enjoying that encouragement from earth. ಭೂಮಿನಿಂದ ಬರುವಂಥ ಈ ಶಕ್ತಿಗಳಿಂದ ನಮ್ಮ ಸಂತೋಷವಾಗಿ ಮಹೋನ್ನತವಾದ ಉಲ್ಲಾಸವಾದ ಆನಂದವನ್ನು ಅನುಭವಿಸ್ತಾ ಇದ್ದೀವಿ. We are entangling with earth element. We are boosting up our energy, enthusiasm, motivation, inspiration. Every kind of energy is uplifting our uh, body, mind, soul. ಆನಂದವನ್ನು ಸಂಪೂರ್ಣ ಶರೀರದಲ್ಲಿ ಅನುಭವಿಸ್ತಾ ಇದ್ದೀವಿ. ವೀಕ್ನೆಸ್ ಟು ಸ್ಟ್ರೆಂಗ್ತ್, ಬಲಹೀನತೆಯಿಂದ ಬಲ ಆಗುವಂಥ ಒಂದು ಅದ್ಭುತವಾದ ಧ್ಯಾನ ಪದ್ಧತಿ. ನಮ್ಮಲ್ಲಿರುವಂಥ ನ್ಯೂನ್ಯತೆಗಳನ್ನು, ವೀಕ್ನೆಸ್ ವಾಂಟ್ಸ್ ಟು ಸ್ಟ್ರೆಂಗ್ತನ್, ನ್ಯೂನ್ಯತೆಗಳಿಂದ ಬಲ ಬಲವರ್ಧಕವಾಗುವಂಥ ಒಂದು ಅದ್ಭುತವಾದ ಧ್ಯಾನ ಪದ್ಧತಿ. We are observing our body, bones, muscles, blood vessels, nerves, mind. We are getting neuroplasticity. ನಮ್ಮ ಮೆದುಳಿನಲ್ಲಿ ಒಂದು ಅದ್ಭುತವಾದ ಕಾ ಈ ಕಾರ್ಯಕ್ರಮದಿಂದ ಹೊಸ ನರಗಳು ಪ್ರಾರಂಭ ಆಗುತ್ತೆ, ಚೈತನ್ಯ ಸ್ಥಿತಿ ಬರುತ್ತೆ, ಉಲ್ಲಾಸ, ನವೋಲ್ಲಾಸ, young and energetic vibrations we are creating for our body. ಆ ಕದಲಿಕೆಗಳಿಂದ ನಮ್ಮ ಶರೀರ ಉನ್ನತವಾಗಿರುತ್ತೆ. ಮಹೋನ್ನತವಾದ, ಅತ್ಯಂತ ಉನ್ನತವಾದ ಧ್ಯಾನ ಸ್ಥಿತಿಯನ್ನು ತಲುಪಿದ್ದೀವಿ. ಈ ಸ್ಥಿತಿನಲ್ಲಿ ಇನ್ನಷ್ಟೊತ್ತು ಇರೋದರಿಂದ ನಮಗೂ ತುಂಬ ಆನಂದ ಆಗುತ್ತೆ, ತೃಪ್ತಿಯಾಗುತ್ತೆ, ಸಮಾಧಾನಕರವಾಗಿರುತ್ತೆ.
ಅದ್ಭುತವಾದ ಆನಂದಮಯವಾಗಿರುವಂಥ ಈ ಪ್ರಕೃತಿನಲ್ಲಿ ಮಿಲನ ಆಗಿ ಅತ್ಯಂತ ಉನ್ನತ ಮಟ್ಟದಲ್ಲಿ ನಮ್ಮ ಭೂಮಾತೆ ನಮ್ಮ ಶರೀರಕ್ಕೆ ದಿವ್ಯವಾದ ಶಕ್ತಿಗಳು ಕೊಡ್ತಾ ಇದೆ. It is very much helpful for real estate agents, real estate traders. It is really useful for all, especially for the real estate people. More helpful, ತುಂಬ ಉಪಯೋಗ ಆಗುತ್ತೆ. ನಮ್ಮ ಕಿರುನಗು, ನಮ್ಮ ಶಕ್ತಿ ಇನ್ನಷ್ಟು ಉನ್ನತ ಮಟ್ಟದಲ್ಲಾಗಿರುವಂಥದ್ದನ್ನು ಗಮನ ಕೊಡ್ತಾ ಇದ್ದೀವಿ. Really we are enjoying and encouraging our body towards the betterment. ದಿನನಿತ್ಯ ನಿತ್ಯ ನಿರಂತರವಾದ ನಮ್ಮ ಒಡನಾಟಗಳನ್ನು ಕುಂದುಕೊರತೆಗಳು ಇಲ್ದಿರೋ ರೀತಿಯಲ್ಲಿ ಉನ್ನತವಾಗಿ ಮಾಡಿಕೊಂಡೋದಕ್ಕೆ ಈ ಧ್ಯಾನ ಪದ್ಧತಿನ ಅವಲಂಬಿಸಿರೋದಕ್ಕೆ ಇದು ನನಗೆ ಕಲಿಸಿರುವಂಥ ನಮ್ಮ ಗುರುಗಳಿಗೆ ಯಮಯೋಗಿ ಶ್ರೀ ಶ್ರೀ ಹನುಮಾನ್ ಮಹಾರಾಜರು ಮತ್ತೊಂದು ಸತಿ ನಾನು ಧನ್ಯವಾದಗಳು ಹೇಳ್ತಾ, ನಾವು ಈ ಧ್ಯಾನ ಪದ್ಧತಿನ ಸ್ವಲ್ಪ ದಿನ ಕೆಲವರು ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ. ದಯವಿಟ್ಟು ನೀವು ಕೇಳಿಸ್ಕೊಳ್ಳೋದಲ್ಲದೆ ನೀವು ಇದನ್ನು ನಾನು ಲೈ ಲೈವ್ ರೆಕಾರ್ಡ್ ಇಟ್ಟಿದ್ದೀನಿ ಸಂಜೀವಿನಿ ಕ್ಷೇಮಧಾಮ ಕನ್ನಡ ಚಾನಲ್ನಲ್ಲಿ. ನೀವು ನಿಮ್ಮ ಫ್ರೆಂಡ್ಸು ಜೊತೆಯಲ್ಲಿ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿ ನೋಡಿ, ನಿಮಗೆ ತುಂಬ ಉಪಯೋಗ ಇರುತ್ತೆ. ನಿಧಾನವಾಗಿ ನೆಮ್ಮದಿಯಾಗಿ ದೀರ್ಘವಾದ ಶ್ವಾಸ ತಗೊಳ್ತಾ ಇದ್ದೀವಿ. ಶರೀರನ್ನು ಒಂದು ಸತಿ ಅಲುಗಾಡಿಸಿ. ನಿಧಾನವಾಗಿ ಎರಡು ಕೈ ಉಜ್ಜಿ, ಚೆನ್ನಾಗಿ ಬಿಸಿ ಬರುವಂಗೆ ಉಜ್ಜಿ, ಮುಖ ಎರ್ಸ ಒರೆಸಿ. Thank you, thank you very much.